And here is the third day of vlog. ಇವತ್ತು ನಾನು ಹೊರಟಿದ್ದೆ ಇಸ್ಕಾನ್ ಕಡೆಗೆ. ಆಲ್ರೆಡಿ ತಿಂಡಿ ತಿಂದು ಟೀ ಕುಡಿಯೋಕ್ಕೆ ಸ್ಟಾರ್ಟ್ ಮಾಡಿದ್ದೆ. ಸೊ ಟೀ ಕುಡಿತಾ ನೋಡ್ತಾ ಇದ್ದೀರಾ, ಹಿಂದೆ ಕಡೆ ಇರೋದು ನಮ್ಮ ಅಜ್ಜಿ, ಹಾಗೆ ನನ್ನ ತಂಗಿ, ನಮ್ಮ ಅಜ್ಜ ಇಲ್ಲಿರುವಂಥದ್ದು. ಸೊ ನಾವು ರೆಡಿಯಾಗಿ ತಂಗಿ ಬಟ್ಟೆ ತಗೊಬರೋಕ್ಕೋಸ್ಕರ ಹೋದ್ಲು. ನಾನು ಹಾಗೆ ಒಂದು ಮೇಲೆ ಹೋಗಿ ಬರೋಣ ಅಂತ ಹೇಳ್ಕೊಂಡು ನೋಡ್ತಾ ಇದ್ದೀರಾ, ಫುಲ್ ಕಾಮಾಗಿತ್ತು. ಯಾಕಂದರೆ ಬೆಳಗ್ಗೆ ಬೆಳಗ್ಗೆ ಆಗಿತ್ತು, 8:30 9 ಗಂಟೆ ಆಗಿತ್ತು. ಹಾಗಾಗಿ ಯಾಕಂತ ಹೇಳಿದ್ರೆ ನಾವು ಲೇಟಾಗಿ ಹೋದಷ್ಟು ಫುಲ್ ಟ್ರಾಫಿಕ್ ಜಾಸ್ತಿ ಇರುತ್ತಂತ ನಾವು ಕೂಡ ಬೇಗನೆ ಹೊರಟಿದ್ವಿ. ಸೊ ಇವಾಗ ನಾವು ಹೊರಟ್ವಿ, ಹೋಗೋಣ, ಹೇಗೆಲ್ಲ ಆಗತ್ತೆ ಅಂತ ಪ್ರತಿಯೊಂದು ನಿಮಗೆ ತೋರಿಸ್ತಾ ಹೋಗ್ತೀನಿ. ಇನ್ನು ನನ್ನ ಯೂಟ್ಯೂಬ್ ಚಾನಲ್ನ ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಬಿಡಿ. <laughs> ಸಬ್ಸ್ಕ್ರೈಬ್ ಮಾಡಿ, ಯಾಕಂತ ಹೇಳಿದ್ರೆ ನಿಮ್ಮ ಸಪೋರ್ಟ್ ನನ್ನ ಒಂದು ಚಾನಲ್ ಮೇಲೆ ಯಾವಾಗಲೂ ಇರಲಿ ಅಂತ ಹೇಳ್ತಾ ಅಂತೂ ಇಂತೂ ನಾವು ರೆಡಿಯಾಗಿ ಬಸ್ಸಿಗೆ ಹತ್ತು ಕೂತ್ಕೊಂಡ್ವಿ. ಸೊ ಫಸ್ಟ್ಲಿ ನಾವು ಹೊರಟಿದ್ದೆ ಇಸ್ಕಾನ್ ಕಡೆಗೆ. ಅಂದರೆ ಇಸ್ಕಾನ್ ಕಡೆಗೆ ಅಂದರೆ ಗೊತ್ತಿದ್ದ ಫುಲ್ ಈ ಮೆಜೆಸ್ಟಿಕ್ ಒಳಗೆಲ್ಲ ಸಿಕ್ಕಾಪಟ್ಟೆ ಟ್ರಾಫಿಕ್ ಇರ್ತದೆ ಅಂತ ನಾವು ಅದಕ್ಕೆ ಟಿನ್ ಫ್ಯಾಕ್ಟ್ರಿ ಹತ್ರ ಇಳ್ಕೊಂಡು ಅಲ್ಲಿಂದ ಮೆಟ್ರೋಗೆ ಹೋದ್ವಿ. ಸೊ ನೋಡ್ತಾ ಇದ್ದೀರಾ, ಫುಲ್ಲು ಗಾಡಿಗಳೇ ಇದ್ವು, ವೆಹಿಕಲ್ಸ್ ಇದ್ವು. ಆದರೆ ಅಷ್ಟು ಮಟ್ಟಿಗೆ ಇರಲಿಲ್ಲಾಗಿತ್ತು, ಯಾಕಂದರೆ ಬೆಳಗ್ಗೆ ಆಗಿದ್ದಕ್ಕೆ ಅಷ್ಟು ಮಟ್ಟಿಗೆ ಇರಲಿಲ್ಲಾಗಿತ್ತು. ಇನ್ನು ಮೆಟ್ರೋ ಟಿಕೆಟ್ನ ಮೊಬೈಲಲ್ಲೇ ಬುಕ್ ಮಾಡಿಕೊಂಡು ನಾವು ಕೂಡ ಈಗ ಹೊರಟ್ವಿ. ಸಿಕ್ಕಾಪಟ್ಟೆ ಜನ ಇದ್ದರು ಮೆಟ್ರೋದಲ್ಲೇ. ಯಾಕಂತ ಹೇಳಿದ್ರೆ ಮೆಟ್ರೋದಲ್ಲಿ ನಾವು ಈಸಿಯಾಗಿ ಹೋಗಿ ಬರ್ಬೋದು. ಅದು ಸಿಕ್ಕಾಪಟ್ಟೆ ಕಾಸ್ಟ್ಲಿ ಆಯಿತು ರೀ. ಹೋದ ಸಲ ಬಂದಿರೋ ರೇಟ್ ಈ ಸಲ ಇರಲಿಲ್ಲ, ಅದಕ್ಕೂ ಹೋದ ಸಲ ಹೋದ ರೇಟು ಹೋದ ಸಲ ಇರಲಿಲ್ಲಾಗಿತ್ತು, ಅಷ್ಟು ಕಾಸ್ಟ್ಲಿ ಆಗ್ತಾಯಿತ್ತು. ಬಟ್ ಆದ್ರೂ ಅಲ್ಟಿಮೇಟ್ಲಿ ಜನ ಬೇಗ ಹೋಗ್ಬೋದಲ್ಲ, ಟೈಮ್ ಕನ್ಸ್ಯೂಮಿಂಗ್ ಆಗತ್ತೆ ಅಂತ ಹೇಳ್ಕೊಂಡು ಎಲ್ಲರೂ ಮೆಟ್ರೋದಲ್ಲೇ ಮೋಸ್ಟ್ ಹೋಗ್ತಾರೆ. ಸೊ ನಾವು ಕೂಡ ಮೆಟ್ರೋ ಹತ್ತಿದ್ವಿ. ಆಲ್ರೆಡಿ ಸಿಕ್ಕಾಪಟ್ಟೆ ಜನ ಇದ್ದರು, ನೋಡ್ತಾ ಇದ್ರ. ಆಲ್ರೆಡಿ ಮೆಜೆಸ್ಟಿಕ್ ಬಂದು ರೀಚ್ ಆಗಿ ಈಗ ಮತ್ತೊಂದು ಗ್ರೀನ್ ಪ್ಲ್ಯಾಟ್ಫಾರ್ಮಿಗೆ ಹೋಗಬೇಕಿತ್ತು ನಾವು, ಗ್ರೀನ್ ಲೈನಿಗೆ. ಸೊ ಗ್ರೀನ್ ಲೈನಿಗೆ ಬಂದು ನಿಂತ್ವಿ. ನೋಡ್ತಾ ಇದ್ರೆ ಆಲ್ ಓವರ್ ಸಿಕ್ಕಾಪಟ್ಟೆ ಜನ ಇದ್ದರು. ಎಲ್ಲಿ ಸಹ ಸೀಟ್ ಸಿಕ್ಕಿಲ್ಲ, ಯಾಕಂತ ಹೇಳಿದ್ರೆ ಫುಲ್ ಜನ, ಫುಲ್ ರಶ್ಶು. ಯಾಕಂದರೆ ಆಲ್ರೆಡಿ ಹೇಳ್ದಂಗೆ ಸಂಡೇ ಆಗಿತ್ತು. ಸೊ ಇವತ್ತು ನಾನೇನು ಇಸ್ಕಾನಿಗೆ ಹೋಗ್ತಿರೋದು, ಇದು ಸಂಡೇ. ಸೊ ಸಿಕ್ಕಾಪಟ್ಟೆ ಜನ ಇದ್ದರು. ಅದರೊಳಗೂ ಇಲ್ಲಿರುವಂತಹ ಫುಲ್ ಜನ ನೋಡಿ ಎಲ್ಲ ನೋಡ್ತಾ ಇದ್ರು, ನಾನೇನಪ್ಪ ಕ್ಯಾಮ್ರಾ ಇಟ್ಕೊಂಡು ಹೋಗ್ತಾ ಇದ್ದೀನಿ ಅಂತ ಹೇಳ್ಕೊಂಡು. ಬಟ್ ಚೆನ್ನಾಗಾಗಿತ್ತು, ಒಂಥರ ಮಜಾ ಆಗಿತ್ತು. ಅಂತೂ ಇಂತೂ ಬಂದು ಇಳ್ಕೊಂಡ್ವಿ. ಇಳ್ಕೊಂಡ್ರೆ ಕೂಡಲೇ ಒಂದು ಎರಡು ಮಾರಿದೆ ಅಷ್ಟೇ ಜಾಗ, ಎಷ್ಟು ಒಂದು 8-9 ಮಿನಿಟ್ಸ್ ಒಳಗೆ ರೀಚ್ ಆಗ್ತೀವಿ. ಆಟೋದವರೆಲ್ಲ ಇಸ್ಕಾನ ಇಸ್ಕಾನ ಬನ್ನಿ, ತುಂಬ ದೂರ ಇದೆ, ತುಂಬ ದೂರ ಇದೆ ಅಂತ ಹೇಳ್ತಾಯಿದ್ರು. ಇನ್ನು ನೀವು ನೋಡ್ತಾ ಇದ್ರ ಫುಲ್ ಚಪ್ಪಲ್ ಇಡ್ಲಿಕ್ಕೋಸ್ಕರ ಇಷ್ಟು ಜಾಗ. ಹೋದ ಸಲ ಬಂದಾಗ ಮೇಲ್ಗಡೆ ಆಗಿತ್ತು, ಈ ಸಲ ಕೆಳಗೆ ಹಾಕ್ಬಿಟ್ಟಿದ್ರು. ಅದ್ರೊಳಗೂ ಸಿಕ್ಕಾಪಟ್ಟೆ ರಶ್ಶು ಕಣ್ರಿ ದೇವ್ರೇ. ನಾನು ಯಾವುದೋ ದೊಡ್ಡ ದೇವಸ್ಥಾನ, ಲೈಕ್ ಈಗ ಬ್ಯಾಂಗ್ಳೂರ್ ಇಸ್ಕಾನ್ ದೊಡ್ಡ, ಆದರೂ ಸಹ ಈಗ ಮಂತ್ರಾಲಯ ಅಲ್ಲೆಲ್ಲ ಹೋದಾಗ ಎಷ್ಟು ಲೈನ್ ಇರ್ತಿತ್ತಲ್ಲ, ಹಾಗೆ ಲೈನ್ ಇತ್ತು. ಮಿನಿಮಮ್ ನಾನು ಒಂದು 15 ಮಿನಿಟ್ಸ್ ಚಪ್ಪಲ್ ಹಾಕಲಿಕ್ಕೆ ಇಡಲಿಕ್ಕೆ ಜಾಗ ತಗೊಂಡಿದ್ದು. ಸೊ ಅಷ್ಟೊತ್ತೆಲ್ಲ ನಿಂತ್ಕೊಂಡು ಅಂತೂ ಇಂತೂ ದೇವ್ರ ದರ್ಶನಕ್ಕೆ ನಾವು ಕೂಡ ಹೊರಟ್ವಿ. ಸಂಡೇ ಆಗಿದ್ದಕ್ಕೆ ಲಿಟ್ರಲಿ ಧರ್ಮಸ್ಥಳದಲ್ಲಿ ಹೇಗೆ ಜನ ಬರ್ತಾರಲ್ಲ ಹಾಗೆ ಇಸ್ಕಾನಲ್ಲೂ ಜನ ಇದ್ರು. ನೀವು ನೋಡ್ತಾ ಇದ್ದೀರಾ ಒಂದೊಂದು ಸ್ಟೆಪ್ಸಿಗೆ ಹೋಗೋಕ್ಕೆ ಅಲ್ಲೂ ತುಂಬ ಲೈನ್ ಇತ್ತು, ಅದಕ್ಕೆ ಮತ್ತೆ ಹೋಗಲಿಲ್ಲ ನಾವು, ಹಾಗೆ ಲೈನಲ್ಲೇ ಹೋದ್ವಿ.
ಸೊ ನೋಡ್ತಾ ಇದ್ದೀರಾ, ಫುಲ್ ಜನ, ಫುಲ್ ರಶ್ಶು, ಫುಲ್ ದೇವಸ್ಥಾನ ಎಲ್ಲ ನೋಡಿ ಖುಷಿ ಆಯಿತು. ಎಲ್ಲೂ ಸಹ ವ್ಲಾಗ್ ಮಾಡ್ಲಿಕ್ಕೆ ಆಗ್ತಾ ಇರಲಿಲ್ಲ, ಯಾಕಂದರೆ ವಿಡಿಯೋ ಅಲೋ ಇಲ್ಲ ಅಲ್ಲಿ. ಹಾಗಾಗಿ ಅಲ್ಟಿಮೇಟ್ಲಿ ನಾನು ಕೂಡ ಇಸ್ಕಾನ್ ಟೆಂಪಲಿಗೆ ಬಂದೆ. ಬೆಂಗಳೂರಿಗೆ ಬಂದ ಮೇಲೆ ಇಸ್ಕಾನಿಗೆ ಬರದೇ ಇದ್ದರೆ ಹೇಗೆ ಅಂತ ಹೇಳ್ಕೊಂಡು ನಾವು ಒಂದಿಷ್ಟು ವೀಡಿಯೋಸು, ಒಂದಿಷ್ಟು ಫೋಟೋಸು ಮಾಡಿಕೊಂಡು, ಸೊ ಅಲ್ಟಿಮೇಟ್ಲಿ ದೇವರ ದರ್ಶನ ತಗೊಂಡು ನಾವು ಕೂಡ ಎಕ್ಸಿಟಿಗೆ ಬಂದ್ವಿ. ಸೊ ನೀವೇನಾದ್ರು ಬೆಂಗಳೂರಲ್ಲಿ ಇದ್ದೀರಾ, ಇನ್ನುವರೆಗೂ ಇಸ್ಕಾನಿಗೆ ಹೋಗದೆ ಇಲ್ದಿದ್ದವ್ರು ಯಾರೂ ಇರಲ್ಲ ಅನ್ಕೊತೀನಿ. ಯಾರಾದರೂ ಇದ್ದರೆ ಸಪೋಸ್ ಹೋಗಿ ಬನ್ನಿ. ಯಾಕಂತ ಹೇಳಿದ್ರೆ ನಮ್ಮ ಕೃಷ್ಣ ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ ಅಂತ ಹೇಳ್ತಾ, ಸೊ ಹಾಗೆ ಕೃಷ್ಣನ ಪ್ರಸಾದ ಒಂದು ಜಾಂಗೀರ್ ತಿನ್ಕೊಂಡು, ಜಿಲೇಬಿ ತಿನ್ಕೊಂಡು, ಹಾಗೆ ಸ್ವಿಮ್ಮಿಂಗ್ ಪೂಲೆಲ್ಲ ನೋಡಿಕೊಂಡು, ಈ ಜನರ ರಾಶಿನ ನೋಡಿ ಹೋದೆ ಪ್ರಸಾದದ ಲೈನಿಗೆ. ಸೊ ಪ್ರಸಾದದ ಲೈನಲ್ಲಿ ನೀವು ನೋಡ್ತಾ ಇದ್ದೀರಾ, ಸಿಕ್ಕಾಪಟ್ಟೆ ಇಷ್ಟ ನನಗೆ ಖಾರ ಪೊಂಗಲ್ ಕೊಟ್ಟಿದ್ರು, ಸಿಕ್ಕಾಪಟ್ಟೆ ಇಷ್ಟ. ಏನು ಗೊತ್ತಾ, ನಮ್ಮನೇಲಿ ಮಾಡೋದು ಸೇಮ್ ಟೇಸ್ಟು, ಬಟ್ ಆದರೂ ಕೃಷ್ಣನ ದೇವಸ್ಥಾನದಲ್ಲಿ ತಿನ್ನೋದೇ ಸಖತ್ ಇನ್ನೂ ಟೇಸ್ಟಿ ಅಂತಲೇ ಹೇಳ್ಬೋದು. ಅಲ್ಟಿಮೇಟ್ಲಿ ಪ್ರಸಾದ ಎಲ್ಲ ತಿನ್ಕೊಂಡು, ಒಂದಿಷ್ಟು ಫೋಟೋಸ್ ತಗೊಂಡು, ಒಂದಿಷ್ಟು ವೀಡಿಯೋಸ್ ತಗೊಂಡು ನಾವು ಕೂಡ ಕ್ಯಾಬ್ ಬುಕ್ ಮಾಡಿದ್ವಿ.
ಇನ್ನು ನಾವಿವಾಗ ಹೊರಟಿದ್ವಿ ಸರ್ಜಾಪುರ್ ಕಡೆಗೆ. ಸೊ ಕ್ಯಾಬ್ ಬುಕ್ ಮಾಡಿದ್ವಿ. ನೋಡ್ತಾ ಇದ್ದೀರಾ ಕ್ಯಾಬೆಲ್ಲ ಹೋಗ್ತಿರುವಂಥದ್ದು. ಯಾಕಂತ ಹೇಳಿದ್ರೆ ಮೆಟ್ರೋದಲ್ಲಿ ಹೋದರೂ ನಮ್ಗೆ ಅಲ್ಟಿಮೇಟ್ಲಿ ಸರ್ಜಾಪುರಕ್ಕೆ ಮೆಟ್ರೋ ಇರಲಿಲ್ಲ ಆಗಿತ್ತು. ನೆಕ್ಸ್ಟ್ ರೆಡ್ ಲೈನ್ ಆಗದಂತೆ, ಅದು ಇನ್ನೂ ಆಗಕ್ಕೆ 4-5 ವರ್ಷ ಆಗತ್ತೆ. ಇನ್ನು ನಾವು ಸರ್ಜಾಪುರಕ್ಕೆ ಹೋಗಿದ್ದು ಯಾಕಂತ ಹೇಳಿದ್ರೆ ನಮ್ಮ ಮಾವನ ಅಂಗಡಿ ಕಡೆಗೆ. ಸೊ ಅಲ್ಲೇ ಊಟ ಮಾಡಿ, ಫುಲ್ ನಾನ್ ವೆಜ್ ಊಟ ಆಗಿತ್ತು ನಮ್ಮ ಅಣ್ಣಂದು. ಸೊ ಅಲ್ಲೇ ನಮ್ಮ ಕುಂದಾಪುರ ಶೈಲಿ ಪ್ಯೂರ್ ವೆಜಿಟೇರಿಯನ್ ಅಲ್ಲ, ಪ್ಯೂರ್ ನಾನ್ ವೆಜಿಟೇರಿಯನ್ ಹೋಟೆಲ್ ಊಟ ಮಾಡಿ ನಾವೀಗ ಹೊರಟ್ವಿ ಮತ್ತು ಜಕ್ಸಂದ್ರದ ಕಡೆಗೆ. ಸೊ ನೀವು ನೋಡ್ತಾ ಇರುವಂಥದ್ದು ಈಗ ನಾವು ಜಕ್ಕಸಂದ್ರ ಬಸ್ ಹತ್ತಿರುವಂಥದ್ದು. ಯಪ್ಪ, ಸಿಕ್ಕಾಪಟ್ಟೆ ಧೂಳು ಕಣ್ರಿ ಅಮ್ಮ, ಅಲ್ಲಿ ಮೆಟ್ರೋ ಆಗ್ತಿರೋದಕ್ಕೆ ಧೂಳು ಏನಕ್ಕೋ ಗೊತ್ತಿಲ್ಲ, ಹೊಂಡ ಎಲ್ಲ ಇದ್ದಿದ್ವು. ಸೊ ಇದು ನೀವು ನೋಡ್ತಾ ಇರುವಂಥದ್ದು ಫುಲ್ ಮೋಡ ಮುಚ್ಚಿತ್ತು, ಫುಲ್ ಮಳೆ ಬರೋಂಗಾಗಿದ್ದಿತ್ತು, ಲೈಟಾಗಿ ಹನಿ ಕೂಡ ಬರ್ತಿತ್ತು.
ಇನ್ನು moving to the next day, ಅಂದರೆ ನಾನು ಹೊರಡೋ ದಿನ ಆಗೈತೆ ಇವತ್ತು. ಸೊ ನೋಡ್ತಾ ಇದ್ದೀರಾ, ನಮ್ಮ ಮನೆ ಮೇಲ್ಗಡೆನೆ ಸುಮಾರು ಹೆಲಿಕಾಪ್ಟರ್ ಓಡಾಡ್ತಾ ಇತ್ತು 4-5 ಟೈಮ್ಸು. ನೋಡಿ ಖುಷಿ ಆಯಿತು. ಯಾಕಂತ ಹೇಳಿದ್ರೆ ನಮ್ಮಲ್ಲಿ ಮೋಸ್ಟ್ಲಿ ನಮ್ಮ ಮೋದಿಜಿ ಬಂದಾಗ ಮಾತ್ರ ಹೆಲಿಕಾಪ್ಟರ್ ಬಂದಿದ್ದು, ನಂತರ ಬಂದಿರಲಿಲ್ಲಾಗಿತ್ತು. ಸೊ ನೋಡಿ ಖುಷಿ ಆಯಿತು. ಆಮೇಲೆ ನನ್ನ ಫ್ರೆಂಡ್ಸ್ ಎಲ್ಲ ಅದನ್ನ ನೋಡಿ ಕಾಲ್ ಮಾಡಿದರು, ಹೆಲಿಕಾಪ್ಟರ್ ಬಂದಿತ್ತಲ್ಲ, ಇದು ಹೊಸಕೋಟೆಲ್ಲೇ ಬಂದಿದ್ದಲ್ಲ, ಹೊಸಕೋಟೆಗೆ ಬಂದಿದ್ಯಾ ಅಂತೆಲ್ಲ ಕೇಳಿದರು. ಹೌದು ಅಂತ ಹೇಳಿದ್ದೆ. ಈಗ ನಾನು ಹೊರಡೋ ಅಂತ ಟೈಮ್ ಆಯಿತು ಅಲ್ಟಿಮೇಟ್ಲಿ. ಸೊ ನಾವು ಹೊರಡಲೇಬೇಕಾಗತ್ತೆ. ಸೊ ಇವತ್ತು ಮಂಡೇ ಅಂತೂ ಒಂದಿನ ಲೀವ್ ಕೂಡ ಹಾಕಿದ್ದೆ. ಎಲ್ಲ ಕಟ್ಕೊಂಡು ನಾನು ಈಗ ಬಸ್ಸಿನ ಕಡೆಗೆ ಹೊರಟಿದ್ವಿ. ಬಸ್ ಬುಕ್ಕಿಂಗ್ ಆಲ್ರೆಡಿ ಆಗಿಬಿಟ್ಟಿತ್ತು. ಸೊ ಒಂಥರ ಲೈಟಾಗಿ ಬೇಜಾರಾಗ್ತಿತ್ತು, ಯಾಕಂತ ಹೇಳಿದ್ರೆ ಎಷ್ಟು ಬೇಗ ಕಳೀತಪ್ಪ ದಿನ ಅಂತ ಹೇಳಿ. 4 ದಿನ ಎಂಜಾಯ್ ಮಾಡಿದೆ. ಈ ದಿನದ ವ್ಲಾಗ್ ಅಂದರೆ 4th day vlog ನಾನೇನು ಮಾಡಿರಲಿಲ್ಲಾಗಿತ್ತು, ಮನೇಲೇ ಇದ್ದಿದ್ದೆ ಹಾಗಾಗಿ. ಸೊ ಇಲ್ಲಿ ನೀವು ನೋಡ್ತಾ ಇರುವಂಥದ್ದು ಗಂಗಮ್ಮನ ಗುಡಿ. ಸೊ ಇಲ್ಲಿಂದ ನಾವು ಆಟೋ ಹತ್ಕೊಂಡು ಸೀದಾ ಹೊರಟಿದ್ವಿ.
ಎಲ್ಲ ಬಿಟ್ಕೊಡಕ್ ಬಂದ್ರು.
ಏ ಮುಖ ತೋರ್ಸ ಒಂದ್ಸಲ ಲಾಸ್ಟು. ಏ ಮುಖ ತೋರ್ಸ, ಏ ಮುಖ ತೋರ್ಸ. ಹಾ ಟಾಟಾ ಬತ್ತ ಚಿಕ್ಕಮ್ಮ.
ಇನ್ನು ಬಸ್ ಹತ್ತಿದ್ವಿ. ನೋಡ್ತಾ ಇದ್ರ ಫುಲ್ ಬಿಲ್ಡಿಂಗ್ಸ್ ಕಣ್ರಿ. ಬೆಂಗಳೂರು ಏನು ಗೊತ್ತಾ, ತುಂಬ ಜನಕ್ಕೆ ಜೀವನ ಕೊಟ್ಟಿದ್ದೆ, ಜೀವ ಕೊಟ್ಟಿದ್ದೆ, ಹಾಗೆ ದುಡ್ಡು ಕೊಟ್ಟಿದ್ದೆ, ಲೈಫ್ನ ರೂಪಿಸಿದ ಅಂತಲೇ ಹೇಳ್ಬೋದು. ಅದೇ ನಮ್ಮ ಬೆಂದಕಾಳೂರು. ಸೊ ನಮಗೆ ತುಂಬ ಹೆಮ್ಮೆ ಇದೆ ಕರ್ನಾಟಕದಲ್ಲಿ ಬೆಂಗಳೂರು ಇರುವಂಥದ್ದು ಅಂತ ಹೇಳಿ. ಆಮೇಲೆ ಸುಮ್ಮನೆ ಇರೋಕ್ಕಾಗತ್ತಾ, ಇದೆಲ್ಲ ಇಂಟೆನ್ಷನ್ ನನ್ನ ತಂಗಿ ವಿಡಿಯೋ ಮಾಡ್ತಿದ್ದಾಳೆ, ನೋ ವೇ, ಚಾನ್ಸೇ ಇಲ್ಲ. ನಾನೆಲ್ಲ ವ್ಲಾಗ್ ಮಾಡಿಸ್ಕೋತಿದ್ದೆ. ಕಂಟೆಂಟ್ ಹುಡುಕೋದೇ ನಮ್ಮ ಕಂಟೆಂಟ್ ಕ್ರಿಯೇಟರ್ಸ್ ಕೆಲಸ. ಎಲ್ಲಾದರೂ ಒಂದು ಕಂಟೆಂಟ್ ಸಿಗತ್ತಾ ಅಂತ ನಾವು ನೋಡ್ತಾ ಇರ್ತೀವಿ. ಸೊ ಇದೇನಪ್ಪ ವ್ಲಾಗು ಅಂತ ನೀವು ನೋಡ್ತಾ ಇದ್ದೀರಾ. ನೆಕ್ಸ್ಟ್ ಅಪ್ಕಮಿಂಗ್ ನನ್ನ ಇನ್ಸ್ಟಾಗ್ರಾಮಲ್ಲಿ ಈ ಒಂದು ವಿಡಿಯೋ ಹಾಕ್ತೀನಿ. ನಂತರ ಅಂತೂ ಇಂತೂ ಊಟಕ್ಕೆ ನಿಲ್ಲಿಸಿದ್ರು. ಸೊ ನಾವು ಕೂಡ ಊಟ ತಗೊಂಡು ಬಂದ್ವಿ. ಇಲ್ಲಿ ನೀವು ನೋಡ್ತಾ ಇದ್ದೀರಾ, ಯಾಕಪ್ಪ ಇದ್ರ ವಿಡಿಯೋ ಎಲ್ಲ ಮಾಡಲಿಲ್ಲ ಅಂದರೆ ನಾವು ಬೇರೆ ಕಂಟೆಂಟ್ ವಿಡಿಯೋ ಮಾಡ್ತಾಯಿದ್ವಿ, ಹಾಗಾಗಿ ಎಲ್ಲ ಇನ್ಸ್ಟಾಗ್ರಾಮ್ ಕಂಟೆಂಟ್ ಕೊಡ್ತಾಯಿದ್ವಿ. ಹಾಗಾಗಿ ಇನ್ನು ನಾವು ಕೂಡ ಊಟ ತಗೊಬಂದ್ವಿ, ಫ್ರೈಡ್ ರೈಸ್ ತೊಗೊಬಂದಿದ್ವಿ. ಸೊ ಹೊಟ್ಟೆ ಹಸಿದ್ಬಿಟ್ಟಿತ್ತು. ಮನೆಯಿಂದ ರಸಮು ಆಮೇಲೆ ಅನ್ನ ಪಲ್ಯ ಹಾಕೊಂಡು ತಿನ್ಕೊಂಡು ಬಂದಿದ್ವಿ. ಆದರೂ ಸಹ ಹೊಟ್ಟೆ ಹಸಿತಿತ್ತು ಅಂತ ಅಂತೂ ಇಂತೂ ನಾವು ಒಂದು ಫ್ರೈಡ್ ರೈಸ್ ತಿಂದು. ಸೊ ಇವತ್ತಿಗೆ ನಾನು ಈ ವ್ಲಾಗ್ನ ಕಂಪ್ಲೀಟ್ ಮಾಡ್ತಾ ಇದ್ದೇನೆ ಅಂತ ಹೇಳ್ತಾ ಟಾಟಾ, ಬೈ, ಟೇಕ್ ಕೇರ್.